ಇದರಿಂದ ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ದುಡಿತಕ್ಕಂಥ ಒಂದು ಸುವರ್ಣ ಅವಕಾಶ, ಯಾವುದೇ ತರಹ ಲಾಸ್ ಇಲ್ಲದೆ ಬಿಸ್ನೆಸ್ ಅಂತ ಇದನ್ನು ನಾವು ಹೇಳ್ಬೋದು. ಸರ್, ನಿಮ್ಮ ಯಾವುದೇ ಒಂದು ಬಿಸ್ನೆಸ್ ಜೊತೆಗೆ ಈ ಎ ಟಿ ಎಮ್ನ ಅಳವಡಿಸ್ಕೊಂಡು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ದುಡಿಮೆ ಮಾಡ್ಬೋದು. ಅದು ಹೆಂಗೆ ಅಂತ ತಿಳಿಸ್ಕೊಡ್ತೀವಿ, ಕೊನೆ ತನಕ ವಿಡಿಯೋ ನೋಡಿ. ಮಹಿಳೆಯರೇ, ಗೃಹಲಕ್ಷ್ಮಿ ಹಣವನ್ನು ವಿತ್ಡ್ರಾ ಮಾಡಲು ಕಷ್ಟಪಡ್ತಾ ಇದ್ದೀರಾ? ಇನ್ಮೇಲೆ ಆ ಕಷ್ಟಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ಊರಿನ ಅಂಗಡಿಗಳಲ್ಲಿ ಈ S Q T M machine ಬರ್ತಾ ಇದೆ, ಅದರಿಂದ ನೀವು ಈಸಿಯಾಗಿ ಹಣವನ್ನು ವಿತ್ಡ್ರಾ ಮಾಡ್ಕೋಬಹುದು. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ನೀಲ್ಕಂಠಪ್ಪ ಅಂತೇಳಿ S Q T M technology private ಲಿಮಿಟೆಡ್ನ ಡೈರೆಕ್ಟರ್ ಮಾತಾಡ್ತಾ ಇದ್ದೀನಿ. ಈ ಒಂದು ಸ್ಮಾರ್ಟ್ ಮಿನಿ ಎ ಟಿ ಎಮ್ನ ಇವತ್ತು ಸಾರ್ವಜನಿಕರಿಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಎಸ್ ಕ್ಯೂ ಟಿ ಎಮ್ ಅಂತಂದರೆ ಸ್ಮಾರ್ಟ್ ಕ್ವಿಕ್ ಟೆಲ್ಲರ್ ಮಿಷಿನ್ ಅಂತ ಹೇಳ್ತೀವಿ. ಇದರಿಂದ ಉಪಯೋಗಗಳು ಏನೆಲ್ಲ ಇದೆ ಅಂತಂದರೆ, ಹಳ್ಳಿಗಳಲ್ಲಿ ಬ್ಯಾಂಕಿನ ಸೌಕರ್ಯ ಇಲ್ಲದೆ ತುಂಬ ಜನ ಪರದಾಡ್ತಾ ಇದ್ದಾರೆ. ಯಾಕಂದರೆ ಎಂಟತ್ತು ಹಳ್ಳಿಗೆ ಸೇರಿಬಿಟ್ಟು ಒಂದು ಗ್ರಾಮೀಣ ಬ್ಯಾಂಕ್ ಅಂತ ಇರುತ್ತೆ. ಎಲ್ಲರೂ ಆ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಸರ್ವಿಸ್ಗಳನ್ನು ಉಪಯೋಗ ಮಾಡ್ಕೊಳ್ಳೋಕ್ಕಾಗಲಾರ್ದೆ ತುಂಬ ಅವಸ್ಥೆ ಪಡ್ತಿರೋದ್ರಿಂದ ಈ ಒಂದು ಮಿಷಿನಿಂದ ಬ್ಯಾಂಕಿನ ಸೌಕರ್ಯಗಳನ್ನು ಉಪಯೋಗ ಮಾಡ್ಕೋಬೋದು, ಬಸ್ ಬುಕ್ಕಿಂಗ್ ಮಾಡ್ಬೋದು, ಟ್ರೈನ್ ಬುಕ್ಕಿಂಗು ಮಾಡ್ಬೋದು, ಯುಟಿಲಿಟಿ ಸರ್ವಿಸಸ್ನ ಯೂಸ್ ಮಾಡ್ಕೋಬೋದು. ಅದಲ್ಲದೆ ಗೌರ್ಮೆಂಟ್ ಸರ್ವಿಸಸ್ ಕೂಡ ಇದರಲ್ಲಿ ಉಪಯೋಗ ಮಾಡ್ತಕ್ಕಂಥ ಒಂದು ಸುವರ್ಣ ಅವಕಾಶ ಈ ಮಿಷಿನಲ್ಲಿ ನಾವು ಕಲ್ಪಿಸಿಕೊಟ್ಟಿದ್ದೀವಿ. ಮಾಮೂಲು ಎ ಟಿ ಎಮ್ ಅಂತಂದಾಗ ಈಗ ನಾವು ನಿಮ್ದು ಯಾವ ಬ್ಯಾಂಕ್ ಇರುತ್ತೆ ಆ ಬ್ಯಾಂಕಿನ ಎ ಟಿ ಎಮ್ಗೆ ನೀವು ಹೋಗ್ಬಿಟ್ಟು ಅದರಲ್ಲಿ ಹಣ ವಿತ್ಡ್ರಾ ಮಾಡ್ಬೋದು, ಅದರಲ್ಲಿ ಡೆಪಾಸಿಟ್ ಮಾಡೋ ಒಂದು ಸೌಕರ್ಯ ಕೆಲವು ಎ ಟಿ ಎಮ್ನಲ್ಲಿ ಕ್ಯಾಶ್ ಡೆಪಾಸಿಟ್ ಮಿಷಿನಲ್ಲಿರುತ್ತೆ. ಆದರೆ ಈ ಒಂದು ಎ ಟಿ ಎಮ್ ಮಿಷಿನಲ್ಲಿ ಎಲ್ಲ ತರಹದ ಕ್ಯಾಶ್ ವಿತ್ಡ್ರಾ ಮತ್ತು ಕ್ಯಾಶ್ ಡೆಪಾಸಿಟು ಮಾಡ್ತಕ್ಕಂಥ ಒಂದು ಒಳ್ಳೆಯ ಅವಕಾಶ. ಯಾವುದೇ ಬ್ಯಾಂಕಿಗೆ ಈ ಒಂದು ಎಸ್ ಕ್ಯೂ ಟಿ ಎಮ್ ಮಿಷಿನಿಂದ ನೀವು ಡೆಪಾಸಿಟ್ ಮಾಡ್ಬೋದು ಸುಲಭವಾಗಿ, ಮತ್ತು ಕ್ಯಾಶ್ ವಿತ್ಡ್ರಾ ಮಾಡ್ಬೋದು. ನಿಮ್ಮದು ಎ ಟಿ ಎಮ್ ಕಾರ್ಡು ಅಥವಾ ಡೆಬಿಟ್ ಕಾರ್ಡ್ ಆಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು. ಅದಲ್ಲದೆ ಆಧಾರ್ ಎನೇಬಲ್ ತಂಬು ಬಯೋಮೆಟ್ರಿಕ್ಕಿಂದ ನೀವು ಕ್ಯಾಶ್ ವಿತ್ಡ್ರಾ ಮಾಡ್ಬೋದು. ಎ ಟಿ ಎಮ್ ಸೇವೆಗಳಲ್ಲದೆ bus ticket, train ticket, flight ticket book ಮಾಡ್ಕೋಬೋದು. ಯುಟಿಲಿಟಿ ಸರ್ವಿಸಸ್ಗಳಲ್ಲಿ water bill, light bill, phone bill, mobile recharge, data recharge, D T H recharge ಇದೆಲ್ಲ ಮಾಡ್ಕೋಬೋದು. ಹಾಗೆ ಇನ್ಸುರೆನ್ಸ್ಗಳಲ್ಲಿ ಒಂದು ಪ್ರೀಮಿಯಂ ಇನ್ಸುರೆನ್ಸ್ ಕಟ್ಬೋದು, ಹೆಲ್ತ್ ಇನ್ಸುರೆನ್ಸ್ ಕಟ್ಬೋದು, ವೆಹಿಕಲ್ ಇನ್ಸುರೆನ್ಸ್ ಕೂಡ ಇದರಲ್ಲಿ ಕಟ್ಬೋದು. ಸೊ ಇದೆಲ್ಲ ಸ್ಕ್ರೀನಲ್ಲಿ ಎಲ್ಲ ಕಾಣ್ತಾ ಇದೆ ನೋಡಿ. ಒಂದು ಕ್ಯಾಶ್ ಡೆಪಾಸಿಟ್ ಇದೆ, ಸೊ ಕ್ಯಾಶ್ ಟ್ರಾನ್ಸ್ಫರ್ ಇದೆ, ಕ್ಯಾಶ್ ವಿತ್ಡ್ರಾ ಇದೆ, ಯುಟಿಲಿಟಿ ಪೇಮೆಂಟ್ಸ್ ಎಲ್ಲ ಇದೆ. ಸೊ ಇಲ್ಲಿ ನಾವು ಕ್ಯಾಶ್ ವಿತ್ಡ್ರಾ ಅಂತ ಬಂದಾಗ ಕಾರ್ಡಿಂದ ವಿತ್ಡ್ರಾ ಮಾಡ್ಬೋದು, ಕ್ಯೂ ಆರ್ ಕೋಡಿಂದ ವಿತ್ಡ್ರಾ ಮಾಡ್ಬೋದು, ಆಧಾರಿಂದ ವಿತ್ಡ್ರಾ ಮಾಡ್ಬೋದು, ಬ್ಯಾಲೆನ್ಸ್ ಎಂಕ್ವೈರಿ ಮಾಡ್ಬೋದು, ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ತಗೋಬೋದು. ಈಗ ಕಾರ್ಡಿಂದ ವಿತ್ಡ್ರಾ ಮಾಡೋಣ ನಾವು. ಸೊ ಇಲ್ಲಿ ಫೋನ್ ನಂಬರ್ ಕೇಳುತ್ತೆ, ಫೋನ್ ನಂಬರ್ ಎಂಟ್ರಿ ಮಾಡಬೇಕು. ಈಗ ನಂದೇ ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಅಮೌಂಟ್ ಎಂಟ್ರಿ ಮಾಡಬೇಕು, ಕನ್ಫರ್ಮೇಷನ್ ಕೊಡಬೇಕು. ಅಮೌಂಟ್ ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಕಾರ್ಡ್ ಇನ್ಶಿಯೇಟ್ ಮಾಡಬೇಕು. ಕಾರ್ಡ್ ಇನಿಷಿಯೇಟ್ ಮಾಡಿದ ತಕ್ಷಣ ಪಿನ್ ಎಂಟ್ರಿ ಮಾಡಬೇಕು. ನೋಡಿ ಸ್ನೇಹಿತರೆ, ಇಲ್ಲಿ ಅಮೌಂಟ್ ಬರುತ್ತೆ ಈಗ. ಸೊ ಈಗ ನಮಗೆ ಎರಡು ನೂರು ರೂಪಾಯಿ ಕ್ಯಾಶ್ ವಿತ್ಡ್ರಾ ಮಾಡಿದ್ವಿ. ನಂತರ ಇಲ್ಲಿ ಪ್ರಿಂಟ್ ಕೂಡ ತೊಗೋಬೋದು ನಾವು. ಪ್ರಿಂಟ್ ಆಪ್ಷನ್ಸ್ ಇದೆ ಇಲ್ಲಿ. ನಾವು ಪ್ರಿಂಟ್ ಕೇಳಿದಾಗ ಪ್ರಿಂಟ್ ಇಲ್ಲಿ ಮೇಲೆ ಬರುತ್ತೆ ನಮಗೆ.
ಸ್ನೇಹಿತರೆ, ಈಗ ವಿತ್ಡ್ರಾ ಮಾಡೋದನ್ನು ನೋಡಿದ್ರಿ, ಈಗ ಮತ್ತೆ ಡೆಪಾಸಿಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಸೊ ಇಲ್ಲಿ ಕ್ಯಾಶ್ ಡೆಪಾಸಿಟ್ ಅಂತ ಆಪ್ಷನ್ ಇರುತ್ತೆ ಇಲ್ಲಿ ನಮಗೆ. ಒಂದು ಸಾರಿ ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಸೊ ಅಮೌಂಟ್ ಎಷ್ಟಂತ ಇರುತ್ತೆ. ಸೊ ನಾವು ಇದನ್ನು ಕ್ಲಿಕ್ ಮಾಡೋಣ. ಇಲ್ಲಿ ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕು. ಸೊ ಒಂದು ಸಾರಿ ಇಲ್ಲಿ ವೆರಿಫೈ ಮಾಡಬೇಕು. ಇಲ್ಲಿ ಬೆನಿಫಿಷರಿ, ನೀವು ಬೆನಿಫಿಷರಿನ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಬೇಕಂತಂದಾಗ ನಾವು ಪದೇ ಪದೇ ಅವ್ರ ಅಕೌಂಟ್ ಡೀಟೇಲ್ಸ್ ಹಾಕೋ ಅವಶ್ಯಕತೆ ಇರೋಲ್ಲ. ಜಸ್ಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದ ತಕ್ಷಣ ಒಂದು ಸಾರಿ ಅಕೌಂಟ್ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಡೈರೆಕ್ಟಾಗಿ ನಾವು ಕನ್ಫರ್ಮ್ ಮಾಡಿದರೆ ಅಮೌಂಟನ್ನು ಡೆಪಾಸಿಟ್ ಮಾಡ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ಎಂಟರ್ ಡೆಪಾಸಿಟ್ ಅಮೌಂಟ್ ಅಂತ ಕೇಳ್ತಾ ಇದೆ. ಈಗ ಸದ್ಯಕ್ಕೆ ನಾನೊಂದು ಎರಡು ನೂರು ರೂಪಾಯಿ ಅಮೌಂಟನ್ನು ನಾನು ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಚಾರ್ಜಸ್ ಕೂಡ ಇರುತ್ತೆ. ಒಂದು ಸಾವಿರ ರೂಪಾಯಿ ಒಳಗಡೆ ಎಷ್ಟೇ ಡೆಪಾಸಿಟ್ ಮಾಡಿದ್ರು ಹನ್ನೆರಡು ರೂಪಾಯಿ ಚಾರ್ಜಸ್ ಇರುತ್ತೆ. ಇದು ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರನೇ ಚಾರ್ಜಸ್ ಆಗುತ್ತೆ. ಸೊ ಇಲ್ಲಿ ಅಮೌಂಟ್ ಎಂಟ್ರಿ ಮಾಡಿದ್ದೀನಿ. ಇಲ್ಲಿ ಕನ್ಫರ್ಮೇಷನ್ ಕೊಟ್ಟಿದ ತಕ್ಷಣ ನಮಗೆ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕೆಳಗಡೆ ಸೊ ಈ ಥರ ನಮಗೆ ಡೆಪಾಸಿಟ್ ಮಾಡ್ತಕ್ಕಂಥ ಒಂದು ಆಪ್ಷನ್ಸ್ ಇಲ್ಲಿ ನಾವು ಅಮೌಂಟನ್ನು ಇಲ್ಲಿ ಇನಿಷಿಯೇಟ್ ಮಾಡ್ತೀವಿ. ಇದು ನೋಡಿ ಸ್ನೇಹಿತರೆ, ಇದು ಡೂಪ್ಲಿಕೇಟ್ ನೋಟು ವಾಪಸ್ ಕೊಟ್ಟುತ್ತೆ. ಇದು ನಾವು ಎಷ್ಟೇ ಸಾರಿ ಇಟ್ಟರು ಕೂಡ ಇದು ಹಿಂತಿರುಗಿ ವಾಪಸ್ ಕೊಡುತ್ತೆ. ಇದು ಒರಿಜಿನಲ್ ನೋಟ್ ನೋಡಿ ಸ್ನೇಹಿತರೆ. ಇಲ್ಲಿ ನಾವು ಸ್ಕ್ರೀನ್ ಮೇಲೆ ನೋಡ್ಬೋದು, ನಾವು ಡಿನಾಮಿನೇಷನ್ ಕೂಡ ತೋರಿಸುತ್ತೆ ನಮಗೆ. ಇಲ್ಲಿ ನೋಡಿ ಹಂಡ್ರೆಡ್ ರುಪೀಸ್ ಇಂಟು ಟೂ ಅಂತ ಬರುತ್ತೆ. ಇಲ್ಲಿ ಟೋಟಲ್ ಆಗಿ ಟೂ ಹಂಡ್ರೆಡ್ ರುಪೀಸ್ ಇಲ್ಲಿದೆ. ನಾವಿಲ್ಲಿ ಕನ್ಫರ್ಮೇಷನ್ ಕೊಟ್ಟಿದ ತಕ್ಷಣ ಅಕೌಂಟ್ಗೆ ಜಮಾ ಆಗುತ್ತೆ. ಒ ಟಿ ಪಿ ಕೇಳುತ್ತೆ ಒಂದು ಸ್ನೇಹಿತರೆ, ಒ ಟಿ ಪಿ ಎಂಟ್ರಿ ಮಾಡಬೇಕು. ಒ ಟಿ ಪಿ ಕನ್ಫರ್ಮೇಷನ್ ಮಾಡ್ತಾಯಿದ್ದೀನಿ. ಸಕ್ಸಸ್ ಆಯಿತು ನೋಡಿ ಸ್ನೇಹಿತರೆ. ಇದಕ್ಕೆ ಕೂಡ ನಾವು ಪ್ರಿಂಟನ್ನು ಕೊಡ್ಬೋದು. ಇದು ಯಾರೆಲ್ಲ ಇಡ್ಬೋದು ಅಂತಂದರೆ, ಯಾರೆಲ್ಲ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ಅಂತಂದರೆ, ಮೆಡಿಕಲ್ ಸ್ಟೋರ್ ಇರ್ಬೋದು, ಒಂದು ದಿನಸಿ ಅಂಗಡಿ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಹೋಟೆಲ್ ಇರ್ಬೋದು, ಪಂಚಾಯತಿ ಲೆವೆಲಲ್ಲಿ ಒಂದು ಮಿಷಿನನ್ನು ನಾವು ಸೆಲೆಕ್ಟೆಡ್ ವ್ಯಕ್ತಿಗೆ ಇದನ್ನು ಕೊಟ್ಬಿಟ್ಟು ಅದರಲ್ಲಿ ಯಾವುದೇ ಒಂದು ಎಕ್ಸಿಸ್ಟಿಂಗ್ ಬಿಸ್ನೆಸ್ನಲ್ಲಿ ಇದನ್ನು ಇಟ್ಕೊಂಡು ತಿಂಗಳಿಗೆ ಎಲ್ಲ ಸರ್ವೀಸಸ್ ಮೇಲೆ, ವಿತ್ಡ್ರಾ ಮೇಲೆ, ಡೆಪಾಸಿಟ್ ಮೇಲೆ, ಪ್ರತಿಯೊಂದು ಟ್ರಾನ್ಸಾಕ್ಷನ್ ಮೇಲೆ ಇವರಿಗೆ ಕಮಿಷನ್ ಅನ್ನೋದು ಬರುತ್ತೆ. ಆ ಕಮಿಷನ್ ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಅವ್ರಿಗೆ ಆದಾಯ ಆಗುತ್ತೆ. ಸ್ನೇಹಿತರೆ, ಈಗ ನಾನು ಹೇಳಿದಾಗೆ ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಅವರಿಗೆ ನೀವು ಸಂಪಾದನೆ ಮಾಡ್ಕೋಬೇಕಂತಂದರೆ ಈ ಒಂದು ಮಿಷನ್ನ ನೀವು ಖರೀದಿ ಮಾಡಬೇಕು. ಇದರ ಬೆಲೆ ಎರಡು ಲಕ್ಷ ಐವತ್ತು ಸಾವಿರ ಮತ್ತು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಆಗುತ್ತೆ. ಒಮ್ಮೆ ನೀವು ಇದನ್ನು ಖರೀದಿ ಮಾಡಿದರೆ ಲಾಂಗ್ ಟರ್ಮ್ ಇದು ಇನ್ಕಮ್ ಅನ್ನೋದು ನಿಮಗೆ ಕೊಡುತ್ತೆ. ಯಾವುದೇ ತರಹ ಲಾಸ್ ಇಲ್ಲದೆ ಒಂದು ಬಿಸ್ನೆಸ್ ಅಂತ ಇದನ್ನು ನಾವು ಹೇಳ್ಬೋದು. ಸ್ನೇಹಿತರೆ, ವಿಶೇಷವಾಗಿ ಈ ಒಂದು ಮಿಷನ್ನ ಎಲ್ಲ ಕಂಟ್ರೋಲಿಂಗು ಮರ್ಚೆಂಟ್ ಕೈಗೆ ಕೊಟ್ಟಿರ್ತೀವಿ. ಸೆಕ್ಯೂರಿಟಿ ಫೀಚರ್ಸ್ ಅಂತ ಬಂದರೆ ಇದರಲ್ಲಿ ನೋಡಿ ಕ್ಯಾಮ್ರಾ ಅಳವಡಿಸಿರ್ತೀವಿ ಮತ್ತು ಇದಕ್ಕೆ ಇನ್ಸೂರೆನ್ಸ್ ಕೂಡ ಕಂಪ್ನಿನೇ ಮಾಡಿಕೊಡುತ್ತೆ. ಹಾಗಾಗಿ ಸೆಕ್ಯೂರಿಟಿ ವೈಸ್ ಇದು ಯಾವುದು ತೊಂದರೆ ಆಗಲ್ಲ ನಿಮಗೆ. ಖಂಡಿತ ಸರ್, ಇದು ಇನ್ಸ್ಟಾಲೇಷನ್ ಅಂತ ಬಂದರೆ ಪ್ರತಿಯೊಂದು ಡಿಸ್ಟಿಕ್ಕಿಗೆ ನಾವು ಡಿಸ್ಟ್ರಿಬ್ಯೂಟರ್ ಆಪ್ಷನ್ಸ್ ಕೊಡ್ತಾ ಇದ್ವಿ. ಆ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಕಸ್ಟಮ್ ಮರ್ಚೆಂಟ್ಗೆ ಇನ್ಸ್ಟಾಲೇಷನ್ ಮಾಡಿಸೋ ಒಂದು ವ್ಯವಸ್ಥೆ ಮಾಡಿ ಮರ್ಚೆಂಟ್ಗೂ ಮತ್ತು ಡಿಸ್ಟ್ರಿಬ್ಯೂಟರ್ಗೂ ಯಾವ ಥರ ಆಪ್ರೇಟ್ ಮಾಡಬೇಕು ಅನ್ನೋದು ನಾವು ಟ್ರೈನಿಂಗ್ ಕೂಡ ಅವರಿಗೆ ಕೊಡ್ತೇವೆ ಸರ್. ಒಂದು ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಕರೆ ಮಾಡಬೇಕು, ಇಲ್ಲ ಅಂತಂದರೆ ನೇರವಾಗಿ ನಮ್ಮ ಆಫೀಸ್ಗೆ ವಿಸಿಟ್ ಮಾಡಬೇಕು. ನಮ್ಮ ಆಫೀಸ್ ವಿಳಾಸ ಬಂದುಬಿಟ್ಟು ಬೆಂಗಳೂರು ರಾಜಾಜಿನಗರ, ಡಾಕ್ಟರ್ ರಾಜ್ಕುಮಾರ್ ರೋಡ್, ನವರಂಗ್ ಥಿಯೇಟ್ರಿಂದ ಮುನ್ನೂರು ಮೀಟರ್ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಇದೆ towards Orion Mall Road. S L V Arcade ಅನ್ನೋ ಒಂದು ಬಿಲ್ಡಿಂಗಲ್ಲಿ ಇಂಡಿಯನ್ ಬ್ಯಾಂಕ್ ಇರುತ್ತೆ. ಅದರಲ್ಲಿ ಥರ್ಡ್ ಫ್ಲೋರಲ್ಲಿ ನಮ್ಮ ಆಫೀಸ್ ಇರುತ್ತೆ. ನೇರವಾಗಿ ಭೇಟಿ ಮಾಡ್ಬೋದು.